ಒಡಿಯೋ ಬಿಂಗಿಯ ಮಕ್ಕಳಿರ ಒಡಿಯೋ ಏರಿಸಿ ಬರ್ಲಿ, ಒಡಿಯೋ ಮತ್ತೊಂದು ಬರ್ಲಿ.
ನಮಸ್ಕಾರ ಎಲ್ಲರಿಗೂ. ಜನಪದ ದೀಪಾವಳಿಯ ಬಿಂಗಿಯ ಪದಗಳು. ಸ್ಥಳ ಬೈಲಳ್ಳಿ, ತಾಲೂಕು ಸಿದ್ದಾಪುರ, ಜಿಲ್ಲೆ ಉತ್ತರ ಕನ್ನಡ. ದೀಪಾವಳಿಯ ಸಂದರ್ಭದಲ್ಲಿ ಬಲೀಂದ್ರನ ಆಗಮನದ ಸಂದರ್ಭದಲ್ಲಿ ಬಲೀಂದ್ರನ ಕೃಪೆಗೆ ಪಾತ್ರರಾಗಲು ಬೆಳೆ, ಮನೆ ಮತ್ತು ಸುಖ ಶಾಂತಿಯನ್ನು ನೆಮ್ಮದಿಸಲು ಬಲೀಂದ್ರನ ಕೃಪೆಗೆ ಪಾತ್ರರಾಗಲು ಬಿಂಗಿಯ ಪದಗಳನ್ನು ಅನಾದಿ ಕಾಲದಿಂದ ಹಾಡುತ್ತಾ ಬರಲಾಗಿದೆ. ಅಂತಹ ಬಿಂಗಿಯ ಪದಗಳ ಸಂಗ್ರಹವನ್ನು ಇಲ್ಲಿ ನೀಡಲಾಗಿದೆ. ಜನಪದ ದೀಪಾವಳಿಯ ಬಿಂಗಿಯ ಪದಗಳು. ಸಾಯಂಕಾಲ ಸಂದರ್ಭದಲ್ಲಿ ತುಳಸಿ ಕಟ್ಟೆಯಿಂದ ದೀಪವನ್ನು ತೆಗೆದುಕೊಂಡು ಪ್ರತಿ ಮನೆಗಳಿಗೆ ಹೋಗಿ ಬಿಂಗಿಯ ಪದಗಳನ್ನು ಹಾಡಿ ದೇವರ ಕೃಪೆಗೆ ಪಾತ್ರರಾಗಿ ಆ ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ನೆಲೆಸಲು ದೇವರ ಆಶೀರ್ವಾದವನ್ನು ಪಡೆಯಲು ಹಾಡುಗಳ ಮೂಲಕ ದೇವರನ್ನು ನೆನೆಯುವುದು ಒಂದು ಪದ್ಧತಿಯಾಗಿದೆ. ಆ ಅನಾದಿ ಕಾಲದಿಂದ ಒಬ್ಬರಿಂದ ಒಬ್ಬರಿಗೆ ಈ ಬಿಂಗಿ ಪದಗಳು ಪ್ರಸ್ತುತವನ್ನು ಹಾಡ್ಕೊತ ಬಂದಿದ್ದಾರೆ. ಹಳೆಯ ತಲೆಮಾರುಗಳಿಂದ ಬಿಂಗಿಯ ಪದಗಳು, ಅವುಗಳ ಸಂಗ್ರಹವನ್ನು ಇಲ್ಲಿ ಮಾಡಲಾಗಿದೆ. ಆ ಊರಿನ ಎಲ್ಲ ಹಿರಿಯರು ಮತ್ತು ಇನ್ನಿತರರು ಈ ಬಿಂಗಿಯ ಪದಗಳನ್ನು ಹಾಡ್ತಾರೆ. ಕೆಲವು ಹಾಡುಗಳ ಸಂಗ್ರಹಗಳನ್ನು ಇಲ್ಲಿ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಇರುವಂತಹ ಹಾಡುಗಾರರು ರಾಮದಾಸ್ ಮಡಿವಾಳ್ ಪ್ರಮುಖ ಹಾಡುಗಾರರು, ರಾಜು ನಾಯ್ಕ್ ಕೆರೆಮಠ, ರಮೇಶ್ ಮಡಿವಾಳ್, ಗಣಪತಿ ಮಡಿವಾಳ್ ಮೇಲ್ನಗದ್ದೆ, ರಾಮು ಮಡಿವಾಳ್ ದೇವಸ್ಥಾನ, ಜಯರಾಮ್ ಮಡಿವಾಳ್, ಗೋಪಾಲ್ ಕೆ ಮಡಿವಾಳ್, ಪ್ರಶಾಂತ್ ಮಡಿವಾಳ್, ಭರತ್ ರಾಮದಾಸ್ ಮಡಿವಾಳ್. ಇವರು ಊರಿನ ಬೈಲಳ್ಳಿ, ತಾಲೂಕು ಸಿದ್ದಾಪುರ, ಉತ್ತರ ಕನ್ನಡ ಈ ಒಂದು ಸ್ಥಳದಲ್ಲಿ ಈ ಹಾಡುಗಳನ್ನು ಸಂಗ್ರಹ ಮಾಡಲಾಗಿದೆ. ಇನ್ನುಳಿದಂಥವರು ಹಲವಾರು ಜನ ಹಾಡುಗಾರರಿದ್ದಾರೆ. ಈ ವಿಡಿಯೋದಲ್ಲಿ ಇಷ್ಟು ಜನವನ್ನು ಪ್ರಸ್ತುತಪಡಿಸಲಾಗಿದೆ.
ಅಳಿಗೆ ಒಳಗೆ ಹೋದಾನೆ ಶಿವರಾಯ, ಹೋದಾನೆ ಶಿವರಾಯ, ತಾಯವ್ವನ ಕರದೆ ಒಳ ಮಾತೆ ನೋಡಮ್ಮ,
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 ತಾಯವ್ವನ ಕರದೆ ಏನಂದೆ ಒಳ ಮಾತು, ಏನಂದೆ ಒಳ ಮಾತು, ಹಾಲು ಬಾನಿದ್ದ ಋಣಲಿಕ್ಕೆ
ಹಾಲು ಬಾನಿದ್ದ ಋಣಲಿಕ್ಕೆ ನೋಡಮ್ಮ,
ಹಾಲು ಬಾನಿದ್ದರುಣಲಿಕ್ಕೆ ನೋಡಮ್ಮ.
ಹಾಲು ಬಾನಿದ್ದ ರುಣಲಿಕ್ಕೆ ನೋಡಮ್ಮ.
ಹಾಲು ಬಾನ ದೋಟ ಉಂಡಾನೆ ಶಿವರಾಯ, ಉಂಡಾನೆ ಶಿವರಾಯ, ಬಂದೆ ಮಂಚುತಲೆ ವರುಗ್ಯಾನ ನೋಡಮ್ಮ.
ಬಂದೆ ಮಂಚುತ್ತಲೇ ವರ್ಗಾನೋ ನೋಡಮ್ಮ.
ಬಂದೆ ಮಂಚುತಲೆ ವರುಗ್ಯಾನ ನೋಡಮ್ಮ.
ಬಂದೆ ಮಂಚುತ್ತಲೇ ವರ್ಗಾನೋ ನೋಡಮ್ಮ.
ಬಂದೆಯ ಮಂಚುತಲೆ ವರುಗ್ಯಾನೆ ವೀರಾಯ, ವರುಗ್ಯಾನೆ ಶಿವರಾಯ, ಮುಮ್ಮಾಳಿ ಒಳಗೆ ನಡುದಾನ ನೋಡಮ್ಮ.
ಮುಮ್ಮಾಳಿ ಒಳಗೆ ನಡೆದಾನೋ ನೋಡಮ್ಮ.
ಮುಮ್ಮಾಳಿ ಒಳಗೆ ನಡುದಾನ ನೋಡಮ್ಮ.
ಮುಮ್ಮಾಳಿ ಒಳಗೆ ನಡೆದಾನೋ ನೋಡಮ್ಮ.
ಮುಮ್ಮಾಳಿಗೆ ಒಳಗೆ ಹೋದಾನೆ ತಮ್ಮಯ್ಯ, ಹೋದಾನೆ ಶಿವರಾಯ, ತನ್ನ ಸತಿಗಳನ್ನ ಕರೆದ ತನ್ನ ಸಾಲಿ ಪೆಟ್ಟಿಗೆಯ ಇಳಿಯಾನ ನೋಡಮ್ಮ.
ಸಾಲಿ ಪೆಟ್ಟಿಗೆಯ ಇಳಿಜಾನೋ ನೋಡಮ್ಮ.
ಸಾಲಿ ಪೆಟ್ಟಿಗೆಯ ಇಳಿಯಾನ ನೋಡಮ್ಮ.
ಸಾಲಿ ಪೆಟ್ಟಿಗೆಯ ಇಳಿಜಾನೋ ನೋಡಮ್ಮ.
ಸಾಲಿಯ ಪೆಟ್ಟಿಗೆಯ ಇಳಿಗಿ ಬಾಯನ ತೆಗೆದೋ, ಇಳಿಗಿ ಬಾಯನ ತೆಗೆದೋ, ಬೇಕಂಬ ಸಾಲೆ ನಡೆದೋಟ್ನ ನೋಡಮ್ಮ.
ಬೇಕಂಬ ಸಾಲಿ ಎಳೆದುಟ್ಟೋ ನೋಡಮ್ಮ.
ಬೇಕಂಬ ಶಾಲಿ ನಡೆದೋಟ್ನ ನೋಡಮ್ಮ.
ಬೇಕಂಬ ಸಾಲಿ ನೆಲೆದುಟ್ಟೋ ನೋಡಮ್ಮ.
ಬೇಕೋ ಅಂಬ ಶಾಲೆ ಸರದುಟ್ಟೆ ಶಿವರಾಯ, ಸರದುಟ್ಟೆ ಶಿವರಾಯ, ಗಚ್ಚಿನ ಮುಂಡಾಸ ತಲೆಗಿಟ್ನ ನೋಡಮ್ಮ.
ಗಚ್ಚಿನ ಮುಂಡಾಸ ತಲೆಗಿಟ್ಟ ನೋಡಮ್ಮ.
ಗಚ್ಚಿನ ಮುಂಡಾಸ ತಲೆಗಿಟ್ನ ನೋಡಮ್ಮ.
ಗಚ್ಚಿನ ಮುಂಡಾಸ ತಲೆಗಿಟ್ಟ ನೋಡಮ್ಮ.
ಗಚ್ಚಿನ ಮುಂಡಾಸ ತಲೆಗಿಟ್ಟೆ ಶಿವರಾಯ, ತಲೆಗಿಟ್ಟೆ ಶಿವರಾಯ, ಪಟ್ಟೆ ಜೋತರನೆ ಶಿವದಾನೆ ನೋಡಮ್ಮ.
ಬಟ್ಟೆ ಜೋತರನೆ ಸಿಗುತ್ತಾನೆ ನೋಡಮ್ಮ.
ಪಟ್ಟೆ ಜೋತರನೆ ಸಿಗುದಾನ ನೋಡಮ್ಮ.
ಬಟ್ಟೆ ಜೋತರನೆ ಸಿಗುತ್ತಾನೆ ನೋಡಮ್ಮ.
ಪಟ್ಟೆಯ ಜೋತರನೆ ಸಿಗದು ಜೋಳಿಗೆ ಮಾಡಿ, ಸಿಗದು ಜೋಳಿಗೆ ಮಾಡಿ, ಆಕಿನ ಬಗಲಿಗೆ ಕಕುಶವ ನೋಡಮ್ಮ.
ಆಕೆನ ಮಗನಿಗೆ ಕಕ್ಷಾವ ನೋಡಮ್ಮ.
ಆಕಿನ ಬಗಲಿಗೆ ಕಕುಶವ ನೋಡಮ್ಮ.
ಆಕೆನ ಮಗನಿಗೆ ಕಕ್ಷಾವ ನೋಡಮ್ಮ.
ಆಕೆನೆ ಬಗಲಿಗೆ ಕಕುಶವ ಶಿವರಾಯ, ಕಕುಶವ ಶಿವರಾಯ, ಜಾಗುಟನಾದಾರೋ ಹಿಡುದಾನ ನೋಡಮ್ಮ.
ಜಾಗುಟನಾದರೋ ಹಿಡಿದಾನೋ ನೋಡಮ್ಮ.
ಜಾಗುಟೆಯಾದಾರೋ ಹಿಡುದಾನ ನೋಡಮ್ಮ.
ಜಾಗುಟೆಯಾದಾನೋ ಹಿಡಿದಾನೋ ನೋಡಮ್ಮ.
ಶಂಕನ್ನೇ ಹಿಡಿದಾನೆ, ಸರವನ್ನೇ ಹಿಡಿದಾನೆ, ಶರವನ್ನೇ ಹಿಡಿದಾನೆ, ಹೊರಟ ನೋಡಳ್ಳಿ ಭಿಕ್ಷಕ್ಕೆ ನೋಡಮ್ಮ.
ಹೊರಟಾನೇಳಳ್ಳಿ ಭಿಕ್ಷಕ್ಕೆ ನೋಡಮ್ಮ.
ಹೊರಟ ಏಳಳ್ಳಿ ಭಿಕ್ಷಕ್ಕೆ ನೋಡಮ್ಮ.
ಹೊರಟಾನೇಳಳ್ಳಿ ಭಿಕ್ಷಕ್ಕೆ ನೋಡಮ್ಮ.
ಹೊರಟಾನೆ ಏಳಳ್ಳಿ ಭಿಕ್ಷಕ್ಕೆ ಶಿವರಾಯ, ಹೊರಟಾನೆ ಶಿವರಾಯ, ಅಲ್ಲಲ್ಲಿ ಆಡಿ ಬಂದನ,
ಅಲ್ಲಲ್ಲಿ ಆಡಿ ಬಂದನೋ ನೋಡಮ್ಮ.
ಅಲ್ಲಲ್ಲೇ ಆಡಿ ಬಂದನ ನೋಡಮ್ಮ.
ಅಲ್ಲಲ್ಲಿ ಆಡಿ ಬಂದನೋ ನೋಡಮ್ಮ.
ಅಲ್ಲಲ್ಲೇ ಆಡ್ಯಾರೋ ಬಂದಾನೆ ಶಿವರಾಯ, ಬಂದಾನೆ ಶಿವರಾಯ, ಗಿರಿರಾಜನ ಮನೆಗೆ ನಡೆದಾನ ನೋಡಮ್ಮ.
ಗಿರಿರಾಜನ ಮನೆಗೆ ನಡೆದಾನೋ ನೋಡಮ್ಮ.
ಗಿರಿರಾಜನ ಮನೆಗೆ ನಡೆದಾನ ನೋಡಮ್ಮ.
ಗಿರಿರಾಜನ ಮನೆಗೆ ನಡೆದಾನೋ ನೋಡಮ್ಮ.
ಅತ್ತಾಲಿದ್ದ ಒಬ್ಬ ಜೋಗಿ ಜಂಗಮ ಬಂದೆ, ಜೋಗಿ ಜಂಗಮ ಬಂದೆ, ಬಂದ ಜೋಗಿಗೆ ಪಡಿ ಮಾಡೆ ನೋಡಮ್ಮ.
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 ಅಷ್ಟೊಂದ ಮಾತನ್ನೇ ಕೇಳ್ಯಾರೇ ಗೌಡೇರೋ, ಕೇಳ್ಯಾರೇ ಗೌಡೇರೋ, ಮರೆತು ಸಣ್ಣಕ್ಕಿ ಮಗುದಾರೆ ನೋಡಮ್ಮ.
ಮರ್ತುಮಿ ಸಣ್ಣಕ್ಕಿ ಮಗುದಾರೆ ನೋಡಮ್ಮ.
ಮರೆತು ಸಣ್ಣಕ್ಕಿ ಮಗುದಾರೆ ನೋಡಮ್ಮ.
ಮರ್ತುಮಿ ಸಣ್ಣಕ್ಕಿ ಮಗುದಾರೆ ನೋಡಮ್ಮ.
ತಾಲ್ವಡಿಯೋ ಬಿಂಗಿಯ ಮಕ್ಕಳಿರ, ತಾಲ್ವಡಿಯೋ ಏರಿಸಿ ಬರ್ಲಿ, ತಾಲ್ವಡಿಯೋ ಮತ್ತೊಂದು ಬರ್ಲಿ.